ಹುಟ್ಟು ಸಾವುಗಳು ನಮ್ಮ ಕೈಯಲ್ಲಿಲ್ಲ ಅಲ್ವಾ? ಇವೆರಡರ ನಡುವಿನ ಪಯಣವೇ ಈ ಜೀವನ. ಹಾಗೆ ನೋಡಿದರೆ ಈ ಬದುಕು ಗೊತ್ತಿರುವ ಪೂರ್ವಯೋಜಿತ ಗಮ್ಯವೇನಲ್ಲ. ಆದರೆ ಪ್ರತಿಯೊಬ್ಬರಿಗೂ ಉತ್ತಮ ವಿಚಾರ, ನಿರ್ಧಾರ ಹಾಗೂ ಉನ್ನತ ಗುರಿಗಳನ್ನು ಅಳವಡಿಸಿಕೊಂಡು ಧನಾತ್ಮಕತೆಯಿಂದ ಹಾಗೂ ಜೀವನೋತ್ಸಾಹಗಳಿಂದ ಯಶಸ್ವಿ ಬದುಕನ್ನು ಸವಿಯುವ ಅವಕಾಶಗಳಿವೆ. ಏನು ನಾವು ಸಬ್ಕಾನ್ಷಿಯಸ್ ಬಗ್ಗೆ ನೋಡಿದ್ವಿ, ಕನಸುಗಳ ಬಗ್ಗೆ ನೋಡಿದ್ವಿ. ಆ ಕನಸನ್ನು ಸಹಕಾರ ಮಾಡ್ಕೊಳ್ಳೋದಕ್ಕೆ, ಅದನ್ನು ನಾವು ಏನು ಅಚೀವ್ ಮಾಡೋದಕ್ಕೆ ನಾವು ಏನೆಲ್ಲ ಮಾಡಬೇಕು, ಹೇಗೆಲ್ಲ ಇರಬೇಕು ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಇದು ನಮಸ್ತೆ. ಇವತ್ತಿಂದ ನಾವು ಹೊಸ ಪುಸ್ತಕನ ತಗೊಳ್ತಾ ಇದ್ದೀವಿ. ಸುಪ್ತ ಮನಸ್ಸಿನ ರಹಸ್ಯ ಎಷ್ಟು ಸೂಪರಾಗಿ ಬಂದಿತ್ತು ಅನ್ನೋದನ್ನು ನಾವು ಲಾಸ್ಟ್ ಮಂತಲ್ಲಿ ನೋಡಿದ್ವಿ. ಈಗ ಫೆಬ್ರವರಿ 1ನೇ ತಾರೀಕಿಗೆ ಬಂದಿದ್ದೀವಿ ಅಲ್ವಾ? ಸೊ ಈ ತಿಂಗಳಿಂದ ಯಾವ ಬುಕ್ಕನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನೀವು ಕೇಳೋದಾದರೆ, ಇವತ್ತು ಆ ಒಂದು ಹೊಸ ಪುಸ್ತಕನ, ಹೊಸ ಫ್ಯಾಮಿಲಿ ಮೆಂಬರ್ನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ ಫ್ಯಾಮಿಲಿ ಮೆಂಬರ್ ಹೆಸರೇನು ಅಂದರೆ, ಈ ಬುಕ್ನ ಹೆಸರು ಓಕೆ, ಯಶೋ ಮಾರ್ಗ. ಈ ಬುಕ್ನ ಹೆಸರು ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ಈ ಬುಕ್ಕು ಏನು ಹೇಳಕ್ಕೆ ಹೋಗ್ತಾ ಇದೆ, ಈ ಬುಕ್ಕಿನ ಲೇಖಕರು ಯಾರು ಅನ್ನೋದನ್ನು ಇವಾಗ ನೋಡೋಣ. ಈ ಬುಕ್ಕಿನ ಲೇಖಕರು ಗಿರೀಶ ಶ್ರೀ ಮೇವುಂಡಿ ಅಂತ ಹೇಳಿ ಇವರ ಹೆಸರು. ಇವರು ಏನು ಮಾಡ್ಕೊಂಡಿದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸೊ ನನಗೆ ಈ ಬುಕ್ ಯಾಕೆ ಇಷ್ಟ ಆಯಿತು ಅಂತ ನಾನು ಹೇಳ್ತೀನಿ ಆಮೇಲೆ. ಇವರು ಮೂಲತಃ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಪ್ರಾದೇಶಿಕ ತರಬೇತಿ ಕೇಂದ್ರ ಧಾರವಾಡದಲ್ಲಿ ಆಡಳಿತ ಮತ್ತು ಲೆಕ್ಕ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು MBA ಗ್ರಾಮೀಣ ಅಭಿವೃದ್ಧಿ ನಿರ್ವಹಣೆ ಮೇಲೆ ಮಾಡಿಕೊಂಡು MA ಇತಿಹಾಸದಲ್ಲಿ, MA ಇತಿಹಾಸ ಹಿಸ್ಟ್ರಿ ಮಾಡಿಕೊಂಡು ಮಾನವ ಸಂಪನ್ಮೂಲ ನಿರ್ವಹಣೆಯಲ್ಲಿ ಸ್ನಾತಕೋತ್ತರ ಡಿಪ್ಲೊಮಾನ ಮಾಡಿದ್ದಾರೆ. ಹಾಗೆ ಇವರ ಹವ್ಯಾಸಗಳು ಪುಸ್ತಕ ಓದೋದು, ಪುಸ್ತಕ ಬರೆಯೋದು, ಟ್ರಕ್ಕಿಂಗ್ ಮಾಡೋದು, ಸಂಗೀತ ಕೇಳೋದು ಹಾಗೂ ಆಧ್ಯಾತ್ಮ. ಈ ಬುಕ್ಕನ್ನು ನಾನು ಜಸ್ಟ್ ಓದೋಕ್ಕೆ ಸ್ಟಾರ್ಟ್ ಮಾಡಿ ಇವ್ರ ಬಗ್ಗೆ ನಾನು ಓದಲಿಲ್ಲ. ನಾನು ಜಸ್ಟ್ ಆ ಬುಕ್ಕನ್ನ ಮೊದಲನೇ ಚಾಪ್ಟರ್ ಓದೋಕ್ಕೆ ಶುರು ಮಾಡಿದೆ. ನನಗೆ ಚಾಪ್ಟರು ಅಲ್ಲ, ಚಾಪ್ಟರ್ ಹೆಸರು ಓದಿದೆ, ಇಮಿಡಿಯೇಟ್ ಅನ್ನಿಸ್ತು ಇವರು ಆಧ್ಯಾತ್ಮದ ಒಂದು ಪಾತಲ್ಲಿದ್ದಾರೆ ಅಂತ ಗೊತ್ತಾಯಿತು. ಯಾಕಂದರೆ ಬರೋ ಹೆಸರುಗಳು, ಬರೆಯೋ ಹೆಸರು, ವಿಷಯಗಳು ಯಾರು ಆಧ್ಯಾತ್ಮದ ಒಂದು ದಾರಿಯಲ್ಲಿರ್ತಾರೆ ಅವರು ಬರೆಯೋದಕ್ಕೂ ನಾರ್ಮಲ್ ಏನು ಅನಿಸುತ್ತೆ ಅದನ್ನು ಬರೆಯೋದಕ್ಕೂ ಬಹಳ ವಿಭಿನ್ನ ಇದೆ, ಡಿಫ್ರೆನ್ಸ್ ಇದೆ. ಓಕೆ, ಸೊ ಹಾಗಾಗಿ ಈ ಬುಕ್ಕು ಗೊತ್ತಿಲ್ಲ, ಹೆಂಗೆ ಗೊತ್ತಾ, ಈ ಬುಕ್ಗಳೆಲ್ಲ ಹೇಗೆ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ತುಂಬ ಮೈಂಡ್ ಓಡ್ಸಲ್ಲ ಅಥವಾ ಯಾವ್ದು ಚೆನ್ನಾಗಿದೆ ಈ ಥರದ್ದು ಏನೂ ನಾನು ನೋಡಲ್ಲ. ನನಗೆ ಹೇಗೆ ಅಂದರೆ ಈ ಬುಕ್ ಬೇಕು ಅಂತ ಅನಿಸುತ್ತೆ, ಆ ಬುಕ್ ನನಗೆ ತಂತಾನೇ ಸಿಗತ್ತೆ ಆ್ಯಂಡ್ ಆ ಬುಕ್ನ ನಾನು ಓದ್ತೀನಿ, ಇಮಿಡಿಯೇಟ್ ಇಲ್ಲ ಇದು ಅವಶ್ಯಕತೆ ಇದೆ ಅನಿಸುತ್ತೆ, ತೊಗೊಳ್ತೀನಿ ಅಷ್ಟೇ. ಸೊ ಇದು ಯಾರ್ದು, ಏನು, ಹೊಸದಾ ಹಳೇದಾ, ಇದು ಫೇಮಸ್ಸಾ ಅಲ್ವಾ, ಇದು ಯಾವುದೂ ನೋಡಲ್ಲ. ಸೊ ಇದುವರೆಗೂ ನಾವು ಓದಿರೋ ಬುಕ್ಕುಗಳು ಎಲ್ಲವೂ ಹಾಗೇ ಇದೆ, ಕರೆಕ್ಟಾ? ನೀವು ಜಾಸ್ತಿ ಕೇಳಿಲ್ಲದೆ ಇರೋ ಬುಕ್ಕುಗಳನ್ನೇ ನಾನು ಓದಿರೋದು ಕೂಡ. ಸೊ ಹಾಗಾಗಿ ಇದು ಒಂದು. ಆ್ಯಂಡ್ ಲೇಖಕರು ಏನು ಹೇಳ್ತಿದ್ದಾರೆ ಈ ಬುಕ್ಕಿನ ಬಗ್ಗೆ ಅಂತ ನೋಡೋಣ. ಹುಟ್ಟು ಸಾವುಗಳು ನಮ್ಮ ಕೈಯಲ್ಲಿಲ್ಲ ಅಲ್ವಾ? ಇವೆರಡರ ನಡುವಿನ ಪಯಣವೇ ಈ ಜೀವನ. ಹಾಗೆ ನೋಡಿದರೆ ಈ ಬದುಕು ಗೊತ್ತಿರುವ ಪೂರ್ವಯೋಜಿತ ಗಮ್ಯವೇನಲ್ಲ. ಆದರೆ ಪ್ರತಿಯೊಬ್ಬರಿಗೂ ಉತ್ತಮ ವಿಚಾರ, ನಿರ್ಧಾರ ಹಾಗೂ ಉನ್ನತ ಗುರಿಗಳನ್ನು ಅಳವಡಿಸಿಕೊಂಡು ಧನಾತ್ಮಕತೆಯಿಂದ ಹಾಗೂ ಜೀವನೋತ್ಸಾಹಗಳಿಂದ ಯಶಸ್ವಿ ಬದುಕನ್ನು ಸವಿಯುವ ಅವಕಾಶಗಳಿವೆ. ಇಲ್ಲಿ ಪ್ರತಿಯೊಬ್ಬರ ಬದುಕು ವಿಭಿನ್ನ, ಅನನ್ಯ ಹಾಗೂ ಕೇವಲ ಸಿರಿತನ, ಸುಖ ಹಾಗೂ ಖ್ಯಾತಿಗಳೇ ಯಶಸ್ಸಿನ ಮಾನದಂಡವಲ್ಲ. ಬದುಕಿನ ವಿವಿಧ ಆಯಾಮಗಳನ್ನು ಆಸ್ವಾದಿಸುತ್ತಾ ಪಶ್ಚಾತ್ತಾಪರಹಿತ ಅರ್ಥಪೂರ್ಣವಾದ ಸುಂದರವಾದ ಬದುಕನ್ನು <clears throat> ಸವಿಯುವುದೇ ನಿಜವಾದ ಯಶಸ್ಸು. ಈ ಆಧುನಿಕ ಜಂಜಾಟದ ಸಂಕೀರ್ಣತೆಯಲ್ಲಿ ಬದುಕಿನ ನಿಜವಾದ ಅರ್ಥ ಹಾಗೂ ಯಶಸ್ಸನ್ನು ಹುಡುಕುವ ಹಾದಿಯ ಪಯಣವೇ ಈ ಯಶೋ ಮಾರ್ಗ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ? ನಾನೇನಕ್ಕೆ ಈ ಬುಕ್ ಸೆಲೆಕ್ಟ್ ಮಾಡಿದೆ ಅಂದರೆ, ಲಾಸ್ಟ್ ಮಂತ್ ತಾನೇ ನಾವು ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ನೋಡಿದ್ವಿ. ಸಬ್ಕಾನ್ಷಿಯಸ್ ಮೈಂಡ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಸೂಪರ್ ಕಾನ್ಷಿಯಸ್ ಅನ್ನೋದಿದೆ, ಕಾನ್ಷಿಯಸ್, ಸಬ್ಕಾನ್ಷಿಯಸ್, ಸೂಪರ್ ಕಾನ್ಷಿಯಸ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಇಲ್ಲಿ ಹೇಗಿದೆ ಅಂದರೆ, ಒಂದು ರೀತಿ 21 ಮಾರ್ಗಸೂಚಿಗಳು ಇದರಲ್ಲಿದೆ. ಓಕೆ, ಅಂದರೆ 21 ಚಾಪ್ಟರ್ಗಳು ಇಲ್ಲಿ ಕೊಟ್ಟಿದ್ದಾರೆ. ಈ 21 ಚಾಪ್ಟರ್ ಕೂಡ 21 ಡೈರೆಕ್ಷನ್ ಕೊಡುವಂತಹ ಒಂದು ಚಾಪ್ಟರ್ಗಳಾಗಿದೆ. ಓಕೆ, ಅದರಲ್ಲಿ ನಾನು ಕೆಲವನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಮುಂದೆ ಓದ್ತೀನಿ. ಆ್ಯಸ್ ಯೂಶುವಲ್ ನಾವು ಯಾವಾಗಲೂ ಹೇಗೆ ಓದ್ತಾ ಇದ್ವಿ ಹಾಗೆ, ಅದೇ ಥರ ಈ ಬುಕ್ಕು ಹೇಗೆ ನಾವು ಅಪ್ಲೈ ಮಾಡ್ಕೋಬೇಕು ಚಾಪ್ಟರ್ಗಳನ್ನು ಅಂತ ನೋಡ್ತೀನಿ. ಲಾಸ್ಟ್ ಮಂತಲ್ಲಿ ಏನು ನಾವು ಸಬ್ಕಾನ್ಷಿಯಸ್ ಬಗ್ಗೆ ನೋಡಿದ್ವಿ, ಕನಸುಗಳ ಬಗ್ಗೆ ನೋಡಿದ್ವಿ. ಆ ಕನಸನ್ನು ಸಹಕಾರ ಮಾಡ್ಕೊಳ್ಳೋದಕ್ಕೆ, ಅದನ್ನು ನಾವು ಏನು ಅಚೀವ್ ಮಾಡೋದಕ್ಕೆ ನಾವು ಏನೆಲ್ಲ ಮಾಡಬೇಕು, ಹೇಗೆಲ್ಲ ಇರಬೇಕು ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಇದು ಬರೀ ಒಂದೇ ವಿಚಾರದ ಬಗ್ಗೆ ಹೇಳಿಲ್ಲ. ಇವರು ಹಣಕಾಸಿನ ಬಗ್ಗೆ ಹೇಳಿದ್ದಾರೆ, ವ್ಯಕ್ತಿತ್ವದ ಬಗ್ಗೆ ಹೇಳಿದ್ದಾರೆ, ಎಮೋಷನ್ಸ್ ಬಗ್ಗೆ ಹೇಳಿದ್ದಾರೆ, ಭಾವನೆಗಳ ಬಗ್ಗೆ ಹೇಳಿದ್ದಾರೆ. ನಂಗೆ ಪಟ್ ಅಂತ ಕನೆಕ್ಟ್ ಆಗಿದೆ ಈ ಬುಕ್ಕಲ್ಲಿ ಅದೇನೆ, ಯಾಕಂದರೆ ನಮ್ಮದು ಭಾವನೆಗಳಿಗೊಂದು ಶಾಲೆ ಅಲ್ವಾ, ಸೊ ಬೇಗ ಕನೆಕ್ಟ್ ಆಯಿತು. ಸೊ ಹಾಗೆ ಸುಮಾರು ಏನು ಪ್ರಕೃತಿಯ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಕೂಡ ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಹೇಳಿದ್ದಾರೆ. ಒಂದು ರೀತಿ ಜೀವನದ ಉದ್ದೇಶವೇನು, ನಮ್ಮ ಕರ್ತವ್ಯಗಳೇನು, ಕನಸುಗಳನ್ನು ಸಾಧಿಸುವ ದಾರಿ ಯಾವುದು, ಇದಕ್ಕಾಗಿ ಮೈಮನಗಳನ್ನು ಹದಗೊಳಿಸಿ, ಬುದ್ಧಿಯನ್ನು ಚುರುಕುಗೊಳಿಸಿ ಸಜ್ಜುಗೊಳಿಸುವುದು ಹೇಗೆ, ಸಾಧನೆಯ ಪಥದಲ್ಲಿ ಎದುರಾಗುವ ಸವಾಲುಗಳು ಯಾವುವು ಮತ್ತು ಅವುಗಳನ್ನು ಎದುರಿಸುವುದು ಹೇಗೆ, ಅಂತಿಮವಾಗಿ ನಮ್ಮ ಸಮೃದ್ಧ ನಾಳೆಗಳನ್ನು ಹೇಗೆ ರೂಪಿಸಿಕೊಳ್ಬೇಕೆಂದು ಹಾಗೂ ಬದುಕಿನ ಶಾಂತಿ ಮತ್ತು ನೆಮ್ಮದಿಗೆ ಯಾವುದು ಮುಖ್ಯ ಎನ್ನುವಲ್ಲಿಯವರೆಗೆ ಸಮಗ್ರ ಯಶಸ್ವಿ ಬದುಕಿನ 21 ಸೂತ್ರಗಳನ್ನು ಯಶೋಮಾರ್ಗದಲ್ಲಿ ಇವರು ಹೇಳಿದ್ದಾರೆ. ಇದು ಇವರ ಮೊದಲ ಕೃತಿ. ಈ ಒಂದು ಮುನ್ನುಡಿಯನ್ನು ಬರೆದಿರೋದು ಅಂದರೆ ಗಿರೀಶ ಶ್ರೀ ಮೇವುಂಡಿ ಅವರ ಈ ಬುಕ್ಕಿಗೆ ಮುನ್ನುಡಿಯನ್ನು ಬರೆದಿರೋದು ಕೇಶವ ಪ್ರಸಾದ್ ಬಿ, ಲೇಖಕರು ಹಾಗೂ ಹಿರಿಯ ಪತ್ರಕರ್ತರು, ವಿಸ್ತಾರ ನ್ಯೂಸ್ ಬೆಂಗಳೂರು. ಸೊ ಇವರು ಇವ್ರ ಬಗ್ಗೆ ಮುನ್ನುಡಿನ ಬರೆದಿರೋದು. ಇವರು ಏನೆಲ್ಲ ಈ ಬುಕ್ಕಲ್ಲಿ ಬರೆದಿದ್ದಾರೆ ಅಂತ ಈ ಬುಕ್ಕನ್ನ ಅವರು ಓದಿ ಇದ್ರ ಬಗ್ಗೆ ಅವರ ಅನಿಸಿಕೆಗಳನ್ನು ಕೂಡ ಇಲ್ಲಿ ಬರೆದಿದ್ದಾರೆ. ಹಾಗಾದರೆ ಈ ಬುಕ್ ನಮ್ಮ ಲೈಫಲ್ಲಿ ಇವತ್ತಿಂದ ಏನನ್ನ ಕಲ್ಸಕ್ಕೆ ಹೋಗುತ್ತೆ, ನಾಳೆಯಿಂದ ಏನನ್ನು ಕಲ್ಸಕ್ಕೆ ಹೋಗುತ್ತೆ, 21 ಮಾರ್ಗಸೂಚಿಗಳು ಯಾವುದು, ಅದರಲ್ಲಿ ನಾವು ಯಾವುದನ್ನು ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದನ್ನು ನಾವು ನಾಳೆಯಿಂದ ನೋಡೋಣ. ಸೊ ಹೊಸ ಬುಕ್ಗೆ ರೆಡಿಯಾಗಿ ನಿಮ್ಮ ಫ್ಯಾಮಿಲಿಗೆ ಈ ಫ್ಯಾಮಿಲಿ ಮೆಂಬರ್ನ ಜಾಯಿನ್ ಮಾಡಿಸ್ಕೊಳ್ಳಿ. ಮನೆಯಲ್ಲಿನ ಲೈಬ್ರರಿ, ಮನೆಯ ಲೈಬ್ರರಿಯಲ್ಲಿ ಈ ಬುಕ್ಕು ನಿಮ್ಮ ಏನು ಬುಕ್ ಜೊತೆಗೆ, ಇವಾಗ ಆಲ್ರೆಡಿ ನೀವು ತೊಗೊಂಡಿರೋ ಬುಕ್ಗಳ ಜೊತೆ ಈ ಬುಕ್ಕು ಕೂಡ ಒಂದಾಗಲಿ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬುಕ್ಕೆ ನಿಮ್ಮ ಮನೆಯಲ್ಲಿ ಮಾತಾಡಲಿ, ಬುಕ್ ಜೊತೆಗೆ ಮಾತಾಡಿ, ಬುಕ್ ಜೊತೆಗೆ ಓಡಾಡಿ, ಬುಕ್ಕನ್ನು ಉಡುಗೊರೆಯಾಗಿ ಕೊಡಿ. ಖಂಡಿತ ಹೆಚ್ಚು ಹೆಚ್ಚು ಜ್ಞಾನವನ್ನು ಹಂಚ್ತಾ ಹೋದರೆ ನಮ್ಮ ಜ್ಞಾನ ಹೆಚ್ಚುತ್ತಾ ಹೋಗುತ್ತೆ. ಸೊ ಯಶೋಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿಗೆ ನಮ್ಮ EMO GYM YouTube ಚಾನಲ್ಗೆ welcome. Thank you.